ಹಲೋ, ಇದು I R C T C Kashi Darshana day three. So ನಮ್ಮ ಮುಂಜಾನೆ ಶುರುವಾಗಿದ್ದು ದೇವರ ಪೂಜೆಯಿಂದ. ಸೊ ಆ್ಯಸ್ ಯೂಶುವಲ್ ನಮ್ಮ ಕಿಚನ್ ಸ್ಟಾಫ್ ಆನ್ ಟೈಮಲ್ಲಿ ನಮಗೆ ಊಟ ತಿಂಡಿ ಎಲ್ಲ ಸಪ್ಲೈ ಮಾಡ್ತಾ ಇರ್ತಾರೆ. ಇವತ್ತು ಹಾಗೆ ಬೆಳಗಿನ ಜಾವ ಆರು ಆರೂವರೆ ಅಷ್ಟೊತ್ತಿಗೆ ನಮಗೆ ಕಾಫಿ, ಟೀ, ಬಿಸ್ಕೆಟ್ ಏನೆಲ್ಲ ಆಯಿತು ಅದೆಲ್ಲ ಸಪ್ಲೈ ಮಾಡಿದ್ರು. ಅದಾದಮೇಲೆ ಎಂಟು ಗಂಟೆ ಸುಮಾರಿಗೆ ನಮಗೆ ಬ್ರೇಕ್ಫಾಸ್ಟ್ ಕೊಟ್ಟರು. ಏನಿತ್ತು ಅಂತಂದರೆ ಖಾರ ಪೊಂಗಲ್, ಚಟ್ನಿ ಮತ್ತು ನಮ್ಮ ಮಸಾಲ ವಡ. ಸೊ ನಾರ್ತ್ ಇಂಡಿಯಾದಲ್ಲಿ ಸೌತ್ ಇಂಡಿಯನ್ ಫುಡ್ ತಿನ್ನೋದೇ ಒಂಥರ ಮಜಾ. ಅದು ನಮ್ಮ ಕಂಫರ್ಟ್ ಫುಡ್ ಆಗಿರೋದ್ರಿಂದ ಎಲ್ಲರೂ ಚೆನ್ನಾಗಿ ಬ್ರೇಕ್ಫಾಸ್ಟ್ ಮಾಡಿಕೊಂಡ್ರು. ಅದಾದಮೇಲೆ coffee, tea as usual breakfast ಆದಮೇಲೆ ಕೊಡ್ತಾರೆ. ಸೊ ಅದನ್ನು ತಗೊಂಡು ಯಾರೆಲ್ಲ ಮೆಡಿಸಿನ್ಸ್ ಮೆಡಿಕೇಷನ್ಸ್ ಬೇಕಿತ್ತು ಅವರೆಲ್ಲ ಡಾಕ್ಟರ್ನ ಕನ್ಸಲ್ಟ್ ಮಾಡಿಕೊಂಡ್ರು. ಅದಾದಮೇಲೆ ಒಂದು ವಾಟರ್ ಫಿಲ್ಲಿಂಗ್ ಟ್ರೈನಿಗೆ ಫಿಲ್ ಮಾಡಬೇಕಿತ್ತು. ಸೊ ಒಂದು ಸ್ಟಾಪ್ ಕೊಟ್ಟಿದ್ರು. ಅಲ್ಲಿ ಎಲ್ಲರೂ ಪ್ಯಾಸೆಂಜರ್ಸ್ ಎಲ್ಲ ಕೆಳಗಿಳಿದು ಅವರ ಕ್ಯಾಪ್ಸ್, I D card ಸಮೇತ ಕೆಳಗಿಳ್ದಿದ್ರು ಎಲ್ಲರೂ. ಒಂಥರ ಕಂ ಎಲ್ಲರಿಗೂ ಒಂಥರ ಖುಷಿ. ಹೆಂಗೆ ಅಂದರೆ ಒಂದಿನ ಫುಲ್ ಕಂಟಿನ್ಯೂಸ್ ಆಗಿ ಟ್ರಾವೆಲ್ ಮಾಡಿದ್ರಿಂದ ಎಲ್ಲೂ ಇಳ್ದಿರ್ಲಿಲ್ವಲ್ಲ, ಎಲ್ಲರೂ ಖುಷಿ ಖುಷಿಯಾಗಿ ಓಡಾಡ್ಕೊಂಡು ಆಟ ಆಡ್ಕೊಂಡಿದ್ರು. ಸಿ ದೊಡ್ಡೋರ್ನೆಲ್ಲ ಕ್ಯಾಪ್ ಹಾಕ್ಕೊಂಡು ನೋಡಿದ್ರೆ ಒಂಥರ ಚಿಕ್ಕ ಮಕ್ಳ ಥರ ಓಡಾಡ್ತಾಯಿದ್ರು. ತುಂಬ ಖುಷಿ ಆಗುತ್ತೆ ನೋಡೋಕ್ಕೆ. ಅದಾದಮೇಲೆ ಇಲ್ಲಿ ಆ್ಯಕ್ಚುಲಾಗಿ ನಾವು ಇಳ್ದಿದ್ದ ರೀಸನ್ ನಾನು ಹೇಳಿದ್ನಲ್ಲ, ವಾಟರ್ ಫಿಲ್ಲಿಂಗ್ ಅಂತ. ಸೊ ಟ್ರೈನಿಗೆ ಬೇಕಾಗಿರೋಂತಹ ವಾಟರ್ನ ಇಲ್ಲಿ ಫಿಲ್ ಮಾಡಿಕೊಂಡು ಸೀವೇಜ್ ವಾಟರ್ ಇಲ್ಲಾಂದರೆ ಡರ್ಟಿ ವಾಟರ್ ಏನಿದೆ ಅದನ್ನೆಲ್ಲ ಈಚೆ ಹಾಕ್ತಾರೆ. ಅದಾದಮೇಲೆ ಈ ಸ್ಟೇಷನಲ್ಲಿರುವಂತಹ ಕ್ಲೀನಿಂಗ್ ಸ್ಟಾಫ್ ಏನಿರ್ತಾರೆ ಅವ್ರು ಬಂದು ವಾಶ್ರೂಮ್ಸ್ನೆಲ್ಲ ಕ್ಲೀನ್ ಮಾಡ್ಕೊತಾರೆ. ಅದಾದಮೇಲೆ ನಮ್ಮ ಊಟದಿಂದ ವೇಸ್ಟ್ ಇರುತ್ತಲ್ಲ, ಆ ಶೀಟ್ಸ್, ಆ ಸಿಲ್ವರ್ ಶೀಟ್ ಏನು ನಾವು ತಟ್ಟೆ ಮೇಲೆ ಯೂಸ್ ಮಾಡ್ತೀವಿ ಅದು, ವಾಟರ್ ಬಾಟಲ್ಸ್, ಏನು ಫುಡ್ ವೇಸ್ಟ್ ಇರುತ್ತೆ ಅದನ್ನೆಲ್ಲ ಇಲ್ಲಿಂದ ಅವರು ಕಲೆಕ್ಟ್ ಮಾಡ್ಕೊಂಡು ಹೋಗ್ತಾರೆ. ಸೊ ಕಂಪ್ಲೀಟಾಗಿ ಹೈಜಿನ್ ಮೇಂಟೈನ್ ಮಾಡ್ತಾರೆ. ಸೊ ಯಾರೂ ಇದ್ರ ಬಗ್ಗೆ ಭಯ ಬೀಳುವಂಥ ಅವಶ್ಯಕತೆನೇ ಇಲ್ಲ. ಸೊ ಎಲ್ಲ ಕ್ಲೀನ್ ಮಾಡ್ಕೊಂಡು ಹೋಗಾದ್ಮೇಲೆ ಇಲ್ಲಿ ಟಿಕ್ ಮಾಡ್ತಾರೆ. ಸೊ ಯಾವಾಗ ಯಾವಾಗ ಬಂದಿದ್ರು ಅನ್ನೋದನ್ನೆಲ್ಲ ಇಲ್ಲಿ ಟಿಕ್ ಇರುತ್ತೆ. ಸೊ ಅದ್ರ ಪ್ರಕಾರ ಒಂದು ಶೆಡ್ಯೂಲ್ ಅವ್ರದ್ದು. ಅದಾದಮೇಲೆ ನೆಕ್ಸ್ಟ್ ಎಲ್ಲರನ್ನೂ ಮತ್ತೆ ಟ್ರೈನ್ ಒಳಗೆ ಕರ್ಕೊಂಡು ಹೋಗೋದೇ ಒಂದು ದೊಡ್ಡ ಸಾಹಸ. ಪ್ರತಿಯೊಂದು ಕೋಚಿಗೂ ಗಾರ್ಡ್ಸ್ ಅಸೈನ್ ಆಗಿರ್ತಾರೆ. ಅಲ್ಲಿರೋ ಪ್ಯಾಸೆಂಜರ್ಸ್ನ ಒಳಗೆ ಕರ್ಕೊಂಡು ಬರೋದು ಅವ್ರ ಜವಾಬ್ದಾರಿ. ಸೊ ಐಡೆಂಟಿಫಿಕೇಷನಿಗೋಸ್ಕರ ಅಂತಲೇ ಈ ಕ್ಯಾಪ್ ಮತ್ತು I D ಕಾರ್ಡ್ಸ್ನ ನಾವು ಹಾಕ್ಕೊಳ್ಳೇಬೇಕು. ಯಾಕಂದರೆ ಈ ಬೋರ್ಡಿಗೆ ಯಾವುದೇ ರೀತಿಯಾದಂಥ ಅನೌನ್ಸ್ಮೆಂಟ್ಸ್ ಆಗಲ್ಲ. ಸೊ ಅದು ಒಂದು ರೀಸನಿಗೆ. ಅದಾದಮೇಲೆ ನಾವೆಲ್ಲ ಬೋರ್ಡ್ ಆಗಿದ್ದ ತಕ್ಷಣ ಕೆಲವೊಬ್ಬರು ಗೇಮ್ ಆಡೋಕ್ಕೆ ಶುರು ಮಾಡಿದ್ರು. ಅದಾದಮೇಲೆ ಮೆಡಿಕಲ್ ಸ್ಟಾಫ್ ಅವರು ಬ್ಯಾಂಡೇಜಸ್ನ ರೆಡಿ ಮಾಡ್ಕೊತಾ ಇದ್ರು in case of any emergency ಅಂತ. ಅದಾದಮೇಲೆ ಮತ್ತೆ ಊಟದ ಟೈಮ್ ಆಯಿತು ನಮಗೆ. ಸೊ ಇವತ್ತಿನ ಊಟ ಆ್ಯಸ್ ಯೂಶುವಲ್ ಅನ್ನ ರಸಮ್ ಮತ್ತು ಸಾಂಬಾರಿತ್ತು, ಬಟರ್ ಮಿಲ್ಕ್ ಇತ್ತು, ಎಲ್ಲ ಅನ್ಲಿಮಿಟೆಡ್ ರೋಟಿ ಇದೆಲ್ಲ ಇತ್ತು. ಸೊ ಈ ಸರಿ ಕೆಲವೊಬ್ರು ಯಾರೆಲ್ಲ ವಿಡಿಯೋದಲ್ಲಿ ಮಿಸ್ ಆಗಿದ್ರು ಎಲ್ಲ ಪ್ಯಾಸೆಂಜರ್ಸ್ನ ಒಂದು ರೌಂಡ್ ಆಗಿ ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ವಿ. ಅವ್ರಿಗೆ ಸ್ವಲ್ಪ ಅನ್ಕಂಫರ್ಟಬಲ್ ಆಯಿತೋ ಏನೋ ಗೊತ್ತಿಲ್ಲ. ಸೊ ಬಟ್ ಒಂದು ಮೆಮೊರಿ ಅಂತ ಇದನ್ನು ಕ್ಯಾಪ್ಚರ್ ಮಾಡಿದಷ್ಟೆ. ಸೊ ಅದಾದಮೇಲೆ ಊಟ ಎಲ್ಲ ಆದಮೇಲೆ ನಮಗೆ ಒಂದು ಅನೌನ್ಸ್ಮೆಂಟ್ ಮಾಡಿದ್ರು ಇವತ್ತಿನ ಶೆಡ್ಯೂಲ್ ಏನು ಅಂತ. ಸೊ ನಾವು ಎಂಟು ಗಂಟೆ ಅರೌಂಡ್ ಬೈ ನಾವು ಬನಾರಸ್ ರೈಲ್ವೆ ಸ್ಟೇಷನಿಗೆ ರೀಚ್ ಆಗ್ತೀವಿ. ಅಲ್ಲಿಂದ ನಮ್ಮನ್ನ ಪರ್ಟಿಕ್ಯುಲರ್ ಆಗಿ ಒಂದೊಂದು ಬಸ್ಸಿಗೆ ಅಸೈನ್ ಮಾಡ್ತಾರೆ. ಆ ಬಸ್ಸಿಂದ ನಾವು ಹೋಟೆಲ್ ರೂಮ್ಗೆ ಹೋಗಿ ಸ್ಟೇ ಮಾಡ್ತೀವಿ. ಮತ್ತೆ ಬೆಳಗಿನ ಜಾವ ನಾಲ್ಕು ಗಂಟೆ ಅಷ್ಟೊತ್ತಿಗೆ ನಮ್ಮನ್ನ ಅದೇ ಬಸ್ಸಲ್ಲಿ ಪಿಕ್ ಮಾಡಿ ಸಂಕಟ್ ಮೋಚನ್ ಮತ್ತು ತುಳಸಿ ಮಂದಿರಕ್ಕೆ ಕರ್ಕೊಂಡು ಹೋಗ್ತಾರೆ. ಅಲ್ಲಿಂದ ಆಸ್ತಾ ಗಾರ್ಡನ್ ಅಂತ ಒಂದು ಪ್ಲೇಸ್ ಇದೆ, ಒಂದು ಹಾಲ್ ಅನ್ಸುತ್ತೆ ಅದು. ಅಲ್ಲಿ ಹೋಗಿ ನಮಗೆ ಊಟದ ವ್ಯವಸ್ಥೆ, ಅಲ್ಲಿ ಬ್ರೇಕ್ಫಾಸ್ಟ್ ಅಲ್ಲೇ ಅರೇಂಜ್ ಮಾಡ್ತಾರೆ. ಅದಾದಮೇಲೆ ಮತ್ತೆ ರೆಸ್ಟ್ ಮಾಡಿ ಹನ್ನೊಂದು ಗಂಟೆಗೆ ಮತ್ತೆ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಹೋಗ್ತೀವಿ. ಈ ಥರ ಕಂಪ್ಲೀಟ್ ಶೆಡ್ಯೂಲ್ನ ನಮಗೆ ಹೇಳಿದ್ರು. ಸೊ ಅದರ ಡೀಟೇಲ್ಸ್ ನಮಗೆ ಪ್ರತಿಯೊಂದು ಕೋಚಿಗೂ ವಾಟ್ಸಾಪ್ ಗ್ರೂಪ್ನ ಮಾಡಿದ್ದಾರೆ. ಅದರಲ್ಲಿ ನಮ್ಮ ಶೆಡ್ಯೂಲ್ ಡೀಟೇಲ್ಸ್ನ ಕಂಪ್ಲೀಟಾಗಿ ಇನ್ ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಆ ಶೆಡ್ಯೂಲ್ ಡೀಟೇಲ್ಸ್ನ ನಮಗೆ ಶೇರ್ ಮಾಡ್ತಾರೆ. ಮತ್ತು ಟೂರ್ ಕೋಆರ್ಡಿನೇಟರ್ ಸಹ ಮೈಕಲ್ಲಿ ಅನೌನ್ಸ್ ಮಾಡ್ತಾರೆ. ತುಂಬ ಜಾಗರೂಕತೆಯಾಗಿ ಪ್ರತಿಯೊಂದು ವಿಷಯನೂ ನಮಗೆ ತಿಳಿಸ್ಕೊಡ್ತಾರೆ. ಮತ್ತು ಬಾರ್ಗೇನಿಂಗ್ ಸ್ಕಿಲ್ಸ್ನ ಸಹ ಹೇಳ್ಕೊಟ್ರು. ಆರು ಸಾವಿರ ಸೀರೆ ಇದ್ದರೆ ಸಾವಿರದ ಐನೂರು ರೂಪಾಯಿಂದ ಸ್ಟಾರ್ಟ್ ಮಾಡಿ ಅಂತ. ಅದೊಂದು ಬೆಸ್ಟ್ ನಮಗೆ ಸಜೆಷನ್ ಸಿಕ್ಕಿರೋದು ಈ ಟ್ರಿಪ್ಪಲ್ಲಿ. ಮತ್ತು ನಮಗೆ ಮೂರು ಜೊತೆ ಬಟ್ಟೆ ತೊಗೊಳಕ್ಕೆ ಹೇಳಿದ್ರು. ನಮ್ಮ ವ್ಯಾಲ್ಯೂಬಲ್ ಐಟಮ್ಸ್ ಏನಿದೆ ಅದನ್ನು ನಮ್ಮ ಜೊತೆ, ಮೆಡಿಸಿನ್ಸ್ ಏನಾದ್ರು ನೆಸೆಸಿಟಿ ಇದ್ದರೆ ತೊಗೊಬೇಕು. ಯಾಕಂದರೆ ಕೆಲವೊಂದು ಮೆಡಿಸಿನ್ಸ್ ನಮ್ಮ ಕರ್ನಾಟಕದಲ್ಲಿ ಸಿಗೋದು, ಈ ನಾರ್ತಲ್ಲಿ ಸಿಗೋಲ್ಲ. ಸೊ ಅದೊಂದು ರೀಸನಿಗೋಸ್ಕರ ಹೇಳಿದ್ರು. ಅದಾದಮೇಲೆ ನಮಗೆ ಆಗಲೇ ತೋರಿಸಿದಂಥ ಸ್ಲಿಪ್ಪಲ್ಲಿ ನಮ್ಮ ಹೋಟೆಲ್ದು ಡೀಟೇಲ್ಸ್, ಅಲ್ಲಿ ಯಾವ್ಯಾವ ಪ್ಯಾಸೆಂಜರ್ಸ್ ಇರ್ತಾರೆ ಮತ್ತು ರೂಮ್ ನಂಬರ್ ಅದನ್ನೆಲ್ಲ ಹೇಳಿದ್ರು.
ತ್ರಿಶೂಲ ಇರೋದಾ?
ಅಹಂ ಕಾಶಿ ಗಮಿಷ್ಯಾಮಿ ಗಂಗಾ ಸ್ನಾನಂ ಕರೋಮ್ಯಹಂ ಕರೋಮಿ ವಿಶ್ವನಾಥಸ್ಯ ದರ್ಶನಂ ಮುಕ್ತಿಹೇತವೇ.
नमस्कार। सभी अपने राइट हैंड साइड देखिए, नमो घाट दिख रहा है, जो प्रधानमंत्री जी ने इसका उद्घाटन किया था।
ಜೈ
बोलो शंकर भगवान की, काशी विश्वनाथ की।
ಜೈ ಜೈ.
ओम नमः पार्वती पते।
ಹರ ಮಹಾದೇವ.
ಅಲ್ಲಿ ದೂರದಲ್ಲಿ ಕಾಣ್ತಿದ್ದಿಲ್ಲ ಬ್ರಿಡ್ಜು, ಅಲ್ಲಿಂದನೇ ನಾವು ಇವಾಗ ಜಸ್ಟ್ ವಿಡಿಯೋ ಮಾಡ್ಕೊಂಡು ಪಾಸ್ ಆಗಿದ್ದು. ಸೊ ನಮೋ ಘಾಟ್ ಬಂದು ಈ ಥರ ಒಂದಷ್ಟು ಫಿಗರಿನ್ಸ್, ನಮಸ್ಕಾರ ಇರುವಂತಹ ಕೆಲವೊಂದು ಫಿಗರಿನ್ಸ್ನ ಅಲ್ಲಿ ಇನ್ಸ್ಟಾಲ್ ಮಾಡಿರುವಂಥದ್ದು. ಇದನ್ನು ಇನಾಗ್ರೇಷನ್ ಮಾಡಿದ್ದು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು. ಸೊ ಅದಾದಮೇಲೆ ನಮ್ಮ ಲಗೇಜಸ್ನೆಲ್ಲ ಮೇಲೆ ಸೇಫಾಗಿಟ್ಟು ನಮಗೆ ಬೇಕಾಗಿರುವಂತಹ ಮೂರು ಜೊತೆ ಬಟ್ಟೆ, ನಮ್ಮ ವ್ಯಾಲ್ಯೂಬಲ್ ಐಟಮ್ಸ್ನ ಮಾತ್ರ ತೊಗೊಂಡು ಹೋಗಬೇಕು. ಸೊ ನಮ್ಮ ಐಟಮ್ಸ್ ಇಲ್ಲೆಲ್ಲ ಸೇಫಾಗಿರುತ್ತೆ, ಯಾರೂ ಬರಲ್ಲ, ಅದು ಒಂದು ಗ್ಯಾರಂಟಿ ಕೊಟ್ಟಿದ್ದಾರೆ ನಮಗೆ. ಅದಾದಮೇಲೆ ಎಲ್ಲರೂ I D card ಮತ್ತು ನಮ್ಮ ಅಂಬ್ರೆಲಾ, ಕ್ಯಾಪ್ ಇದನ್ನೆಲ್ಲ ಮ್ಯಾಂಡೇಟರಿಯಾಗಿ ಹಾಕ್ಕೊಂಡು ಹೋಗಲೇಬೇಕು. ಸೊ ಯಾಕಂದರೆ ಮಿಸ್ ಆಗೋ ಚಾನ್ಸಸ್ ಇರುತ್ತೆ ಅಂತ. ನೀವು ಎಲ್ಲೇ ಹೋದ್ರೂ ನಿಮ್ಮ ಮ್ಯಾನೇಜರ್ ಜೊತೆ ಕೋಆರ್ಡಿನೇಟ್ ಮಾಡಿ ಹೋಗಬೇಕು. ಸೊ ನೆಕ್ಸ್ಟ್ ನಮಗೆ ನಮ್ಮ ವಾಟ್ಸಾಪ್ ಗ್ರೂಪಲ್ಲಿ ಡೀಟೇಲ್ಸ್ನ ಕಳಿಸಿದ್ರು. ಸೊ ಅಂತೂ ಇಂತೂ ಕೊನೆಗೂ ನಾವು ಮೂರು ದಿನದ ಸತತ ಟ್ರಾವೆಲ್ನ ನಂತರ ಕಾಶಿ ಕ್ಷೇತ್ರಕ್ಕೆ ಕಾಲಿಟ್ಟಾಯಿತು. ಎಲ್ಲರ ಮುಖದಲ್ಲಿ ಒಂಥರ ಮಂದಹಾಸ, ಸುಸ್ತಾಗಿದ್ರು ಇಲ್ಲ ಅಂತಲ್ಲ, ಬಟ್ ಖುಷಿನೂ ಕಾಣ್ತಾ ಇತ್ತು. ಸೊ ಎಲ್ಲರೂ ಡಿಬೋರ್ಡ್ ಆದ್ವಿ. ಅಲ್ಲಿಂದ ನಾವು ನಮ್ಮ ನಮ್ಮ ಬಸ್ಸಿಗೆ ನಾವು ಹೊರಡಬೇಕಾಗಿ ಹೇಳಿದ್ರು. ಸೊ ಮತ್ತೆ ಇನ್ನೊಂದು ಇಂಪಾರ್ಟೆಂಟ್ ಮ್ಯಾಟರ್ ಏನು ಹೇಳಿದ್ರು ಅಂತಂದರೆ, ನೀವು ಕರ್ಚಿಫ್ ಹಾಕಿ ನಿಮ್ಮ ಸೀಟ್ನ ರಿಸರ್ವ್ ಮಾಡೋ ಅವಶ್ಯಕತೆ ಇಲ್ಲ. ಯಾಕಂದರೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಬಸ್ಸಲ್ಲಿ ಸೀಟ್ನ ಕನ್ಫರ್ಮ್ ಆಗಿ ಕೊಡ್ತೀವಿ ಅಂತ. ಅದಾದಮೇಲೆ ಪ್ರತಿಯೊಂದು ಕೋಚ್ ಅವ್ರನ್ನೂ ಸಪ್ರೇಟಾಗಿ ಅವರು ಕಳ್ಸೋಕ್ಕೆ ಶುರು ಮಾಡಿದ್ದು. ಯಾಕಂದರೆ ಜಾಸ್ತಿ ಜನ ಆದರೆ ಕ್ಲಮ್ಸಿ ಆಗಿಬಿಡುತ್ತೆ, ಕ್ರೌಡ್ ಆಗುತ್ತೆ ಅನ್ನೋ ಒಂದು ರೀಸನಿಗೋಸ್ಕರ. ಅದಾದಮೇಲೆ ಎಲ್ಲರೂ ಅವರವರ ಲಗೇಜ್ ತಗೊಂಡು ಬಸ್ಗಳ ಹತ್ರ ನಾವು ಹೊರಟ್ವಿ. ಪ್ರತಿಯೊಂದು ಕೋಚಲ್ಲಿರುವಂಥ ಪ್ಯಾಸೆಂಜರ್ಸಿಗೆ ಒಂದು ಬಸ್ನ ಅಲಾಟ್ ಮಾಡಿರ್ತಾರೆ. ಯಾಕಂದರೆ ಒಂದು ಅಂದಾಜಿರುತ್ತೆ, ನಮ್ಮ ಜೊತೆ ಯಾರು ಟ್ರಾವೆಲ್ ಮಾಡ್ತಾರೆ, ಯಾರು ಎಕ್ಸ್ಟ್ರಾ ಪರ್ಸನ್ ಆ್ಯಡ್ ಆನ್ ಆದ್ರ ಅನ್ನೋ ಅದೊಂದು ಕ್ಲಾರಿಟಿ ಸಹ ಇಲ್ಲಿ ಸಿಗುತ್ತೆ. ಸೊ ನಮಗೆ ಅಲಾಟ್ ಮಾಡಿದ್ದು bus number forty. Tour coordinator ಅವ್ರು ಹೇಳ್ದಂಗೆ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತಹ ಸೀಟ್ಸ್ ಅವೈಲೇಬಲ್ ಇತ್ತು. ಯಾವುದೇ ರೀತಿಯಾದಂತಹ ನಿಂತ್ಕೊಂಡು ಹೋಗಬೇಕು, ಇಲ್ಲ ಜಾಗ ಸಾಲ್ತಾ ಇಲ್ಲ, ಆ ಥರದ್ದೆಲ್ಲ ಯಾವುದೇ ಸಮಸ್ಯೆ ನಮಗಲ್ಲಾಗಲಿಲ್ಲ. ಮತ್ತು ನಮ್ಮ ಎಲ್ಲ ಕೋ ಪ್ಯಾಸೆಂಜರ್ಸ್ ಬೋರ್ಡ್ ಆದರು. ನೆಕ್ಸ್ಟ್ ನಾವೀಗ ಡೈರೆಕ್ಟಾಗಿ ಹೋಟೆಲಿಗೆ ಹೋಗ್ತೀವಿ. ಸೊ ಹೋಟೆಲ್ ರೂಮ್ನ ಇಬ್ಬರು ಶೇರ್ ಮಾಡ್ಬೋದು, ಇಲ್ಲ ಮೂರು ಜನ ಶೇರ್ ಮಾಡೋ ಥರ ನಮಗೆ ಆ ಸ್ಲಿಪ್ಸಲ್ಲಿ ಬರ್ಕೊಟ್ಟಿರುವಂಥದ್ದು. ಸೊ ಇಲ್ಲಿಂದ ನಾವೀಗ ಹೋಟೆಲಿಗೆ ಹೋಗಿ ಅಲ್ಲಿ ಹೇಗಿದೆ, ಸುಮಾರು ಹನ್ನೆರಡೂವರೆ ಆಗಿತ್ತು ನಾವು ನಮ್ಮ ರೂಮ್ಗೆಲ್ಲ ಬಂದು ಸೆಟ್ಲ್ ಆಗೋದಕ್ಕೆ. ನಾವು ಐದು ಜನ ಇದ್ದಿದ್ದರಿಂದ ಫೈವ್ ಕಾಟ್ ಇರುವಂತಹ ಒಂದು ರೂಮ್ಗೆ ನಮ್ಮನ್ನ ಅಲಾಟ್ ಮಾಡಿದರು. ಯೂಶ್ವಲಾಗಿ ಶೆಡ್ಯೂಲ್ ಮಾಡಿ ಟೈಮಿಗಿಂತ ಸ್ವಲ್ಪ ಎರಡು ಮೂರು ಅವರ್ ಡಿಲೇ ಮಾಡಿಬಿಟ್ರು. ಯಾಕಂದರೆ ನೆಕ್ಸ್ಟ್ ನಾವು ಮತ್ತೆ ಎದ್ದೇಳಬೇಕಲ್ಲ ಬೆಳಗ್ಗೆ ನಾಲ್ಕೂವರೆಗೆ, ಸ್ವಲ್ಪ ಟಯರಿಂಗ್. ಸೊ ಇದು ನಮ್ಮ ಡೇ ಟು. ಡೇ ತ್ರೀ ವಿಡಿಯೋಗೆ ಕಾಯ್ತಾ ಇರಿ.